ನೌಕರಿನೇ ಕೈಯಲ್ಲಿ ನಮ್ಮ ಚಾನೆಲ್ ಫಾಲೋ ಮಾಡಿದ್ರೆ, ಮಾರ್ಕ್ಸ್ ಅಂತೂ ಜೇಬಲಿ ನಮ್ಮ ವಿಡಿಯೋ ನೋಡುತ್ತಿದ್ದರೆ.
ಎಸ್, ನಮ್ಮ ವಿಡಿಯೋನ ನೀವು ನೋಡ್ತಾ ಇದ್ರೆ, ನಮ್ಮ ಚಾನೆಲ್ನ ಫಾಲೋ ಮಾಡ್ಕೊಂಡ್ರೆ ನಿಮಗೆ ನೌಕರಿ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ, ಯಾವುದೇ ಕೇಂದ್ರ ಸರ್ಕಾರದ ಪರೀಕ್ಷೆ ಇದ್ರೂ ಕೂಡ ಕರಣಿಗಳ ಮೇಲೆ ಪ್ರಶ್ನೆ ಬಂದೇ ಬರುತ್ತೆ. ಸೊ ಈ ಕರಣಿಗಳ ಸೀರೀಸ್ ನಾನು ತರ್ತಾ ಇದ್ದೀನಿ. ಇಲ್ಲಿ ಒಂದು ಅಂಥದ್ದೇ ಪ್ರಶ್ನೆ ಇದೆ ನೋಡಿ. ಅಂಡರ್ ರೂಟ್ ಅಲ್ಲಿ ಇದು ಕರಣಿಗಳು ಅಂತ ಕರೀತಾರೆ. ಅಂಡರ್ ರೂಟ್ ಅಲ್ಲಿ ಸಂಖ್ಯೆ ಕರಣಿಗಳು ಅಂತ ಒಂದು ದೊಡ್ಡ ಸಂಖ್ಯೆ ಇದೆ, ಅದನ್ನ ಪ್ಲಸ್ ಮಾಡ್ತಾರೆ, ಅದೇ ಸಂಖ್ಯೆಗಳ ವ್ಯವಕಲನವನ್ನ ಮಾಡ್ತಾರೆ, ಪ್ಲಸ್ ಈ ಒಂದು ಸ್ಟೇಟ್ಮೆಂಟ್ ನ ಕೂಡಿಸಿ ಮತ್ತೊಂದು ಅದೇ ಸಂಖ್ಯೆಗಳನ್ನ ಇಲ್ಲಿ ವ್ಯವಕಲನ ಮಾಡಿ ಮತ್ತೆ ಕೂಡಿಸ್ತಾರೆ ನೋಡಿ. ಪ್ಲಸ್ ಮೈನಸ್ ಮೈನಸ್ ಪ್ಲಸ್ ಈ ತರ ಇದ್ದಾಗ ಮಾತ್ರ ಮತ್ತು ಇಲ್ಲಿ ಪ್ಲಸ್ ಇದ್ದಾಗ ಮಾತ್ರ. ಇವಾಗ ನಾನು ಹೇಳೋ ಟ್ರಿಕ್ ಈಸಿ. ಈ ಟ್ರಿಕ್ ಈ ತರ ಇದ್ದಾಗ ಮಾತ್ರ ಅಪ್ಲೈ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಹಾಗಾದ್ರೆ ನೋಡೋಣ ಬಾ ಸೊಲ್ಯೂಷನ್. ಸಿಂಪಲ್ ಸಂಖ್ಯೆ ನೋಡಿ ಸರ್, ಇಲ್ಲಿ ಐದಿದೆ, ಇಲ್ಲಿ ಮೂರಿದೆ. ಐದು ಪ್ಲಸ್ ಮೂರು ಅಂದ್ರೆ ಎಷ್ಟು ಸರ್? ಎಂಟು. ಎಂಟರ ಡಬಲ್ ಎಷ್ಟು ಸರ್? ಹದಿನಾರು. ಐದು ಮೈನಸ್ ಮೂರು ಅಂದ್ರೆ ಎಷ್ಟು ಸರ್? ಎರಡು. ಎರಡು ಒಂದ್ಲೆ ಎರಡು ಎಂಟ್ಲೆ. ಇದು ಇದರ ಉತ್ತರ. ಸಿಂಪಲ್ ಇದೆಯಾ? ಮತ್ತೊಂದು ಎಕ್ಸಾಂಪಲ್ ನೋಡಿ, ಟೈಮ್ ಇರಲ್ಲ ಅಲ್ಲಿ. ಇದನ್ನ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬಿಡಿಸ್ಕೊಂತ ಕುಂತ್ರೆ ನಿಮಗೆ ಎಕ್ಸಾಮ್ ಮುಗಿದ್ರು ಈ ಪ್ರಶ್ನೆ ಸಾಲ್ವ್ ಆಗಲ್ಲ. ಸೊ ಅದಕ್ಕೆ ಈ ತರ ಟ್ರಿಕ್ಸ್ ಗೊತ್ತಿದ್ರೆ ಮಾತ್ರ ನೀವು ಈ ಪ್ರಶ್ನೆ ಮಾರ್ಕ್ಸ್ ನ ತಗೊಂಡು ಮುಂದೆ ಹೋಗ್ಬೋದು. ಒಂಬತ್ತು ಇದೆ, ಐದಿದೆ. Under root nine plus under root five divide by under root nine minus under root five. Plus ಇದೆ, under root nine minus under root five, under root nine plus five, plus minus minus plus, nine five nine five nine five ಅಂತ ಇದೆಯಾ? ಈ ತರ ಇದ್ರೆ ಮಾತ್ರ ಈ ಟ್ರಿಕ್ ಅಪ್ಲೈ ಆಗೋದು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಓಕೆ, ಹಂಗಾದ್ರೆ ನಾವು ಇಲ್ಲಿ ಮಾಡಿರೋ ಹತ್ರ ಏನ್ ಮಾಡ್ಬೇಕು? ಎರಡು ಸಂಖ್ಯೆಗಳನ್ನ ಕೂಡಿಸ್ಬೇಕು. ಒಂಬತ್ತು ಪ್ಲಸ್ ಐದು ಎಷ್ಟು ಸರ್? ಹದಿನಾಲ್ಕು. ಹದಿನಾಲ್ಕರ ಡಬಲ್ ಮಾಡಬೇಕು, ಇಪ್ಪತ್ತೆಂಟು. ಇಪ್ಪತ್ತೆಂಟು ಡಿವೈಡೆಡ್ ಬೈ ಒಂಬತ್ತು ಮೈನಸ್ ಐದು ಅಂದ್ರೆ ಎಷ್ಟು ಸರ್? ನಾಲ್ಕು. ನಾಲ್ಕು ಅಂದ್ರೆ ನಾಲ್ಕು ಏಳು. That is seven is the answer. ಅರ್ಥ ಆಯ್ತಾ? ಟ್ರಿಕ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಎರಡೂ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಒಂಬತ್ತು ಪ್ಲಸ್ ಐದು ಹದಿನಾಲ್ಕು, ಅದನ್ನ ಡಬಲ್ ಮಾಡಬೇಕು, ಇಪ್ಪತ್ತೆಂಟು ಬಂತು. ಅದೇ ನನ್ ಅದೇ ನಂತರ ಒಂಬತ್ತು ಮೈನಸ್ ಐದು, ಆ ಎರಡು ಸಂಖ್ಯೆಗಳನ್ನ ಮೈನಸ್ ಮಾಡಬೇಕು, ನಾಲ್ಕು ಬಂತು. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು, ಏಳು ಅದು ಉತ್ತರ.
ಅರ್ಥ ಆಯ್ತಾ? The simple trick of this type question is add that two number, double it and divide it by difference of that two number. ಎರಡೂ ಸಂಖ್ಯೆಗಳನ್ನ ಕೂಡಿಸೋದು, ಅದನ್ನ ಡಬಲ್ ಮಾಡೋದು, ಆ ಸಂಖ್ಯೆಯನ್ನ ಆ ಎರಡೂ ಸಂಖ್ಯೆಗಳ ವ್ಯತ್ಯಾಸದಿಂದ ಭಾಗಿಸೋದು. ಇದು ಇಂತಹ ಪ್ರಶ್ನೆಯ ಸಿಂಪಲ್ ಟ್ರಿಕ್ಕು. ನೆನ್ಪಿಟ್ಕೊಳ್ಳಿ, ಎಕ್ಸಾಮಲ್ಲಿ ಈ ಥರ ಪ್ರಶ್ನೆ ಬಂದರೆ ಈ ಸಿಂಪಲ್ ಟ್ರಿಕ್ಕನ್ನು ಬಳಸಿ ಒಳ್ಳೆಯ ಅಂಕಗಳನ್ನು ಪಡ್ಕೊಳ್ಳಿ ಯಶಸ್ವಿಯಾಗಿ. ಹಂಗಾದ್ರೆ ಯಾಕೆ ತಡ? ಈ ಪ್ರಶ್ನೆ ಉತ್ತರನ ಕಾಮೆಂಟಲ್ಲಿ ಹಾಕಿ, ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಉತ್ತರನ ಕಾಮೆಂಟಲ್ಲಿ ಹಾಕಿ ನಿಮ್ಮ ಯಶಸ್ಸನ್ನು ನಾನು ಬಯಸ್ತಾ ಇರ್ತೀನಿ ಅಂತ ಹೇಳ್ತಾ, ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋ ಥರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಬೆಲ್ ಐಕಾನ್ನ ಪ್ರೆಸ್ ಮಾಡ್ಬೇಕಂತ ನೋಡಿ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕು ಕಾಮೆಂಟು ಮಾಡಿ ಅಂತ ಹೇಳ್ತಾ ಮತ್ತೊಂದು ಸೂಪರ್ ಆಗಿ ವಿಡಿಯೋ ತೊಗೊಂಡ್ಬರ್ತೀನಿ. ಅಲ್ಲಿವರೆಗೂ ನಾನು ವಿಡಿಯೋ ನೋಡ್ತಾ ಇದ್ದೀನಿ. ಬಾಯ್.